Tungabhadra dam gate repair ಕೆಲಸಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತದೆ. ಕೆಲ ಹೊತ್ತಲ್ಲೇ ಟಿಬಿ ಡ್ಯಾಂಗೆ cm siddaramaiah ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಲಿದ್ದಾರೆ. tungabhadra dam ನಲ್ಲಿ ಸಿಎಂ ಪರಿಶೀಲನೆಯನ್ನ ಮಾಡಲಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ರೀಚ್ ಆಗ್ತಾರೆ, ನಂತರ ಅಲ್ಲಿ ಪರಿಶೀಲನೆ ಮಾಡ್ತಾರೆ, ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹಿಸ್ತಾರೆ. ಇನ್ನು ಎಷ್ಟು ದಿನ ಆಗ್ಬೋದು, ಯಾವಾಗ ಇದನ್ನ ರಿಪೇರಿ ಮಾಡುವಂತ ಕೆಲಸ ಶುರುವಾಗುತ್ತೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ತಾರೆ ಮುಖ್ಯಮಂತ್ರಿಗಳು. ಆಕ್ಚುಲಿ ಇವತ್ತು ಅವರು ಬಾಗಿನವನ್ನ ಅರ್ಪಿಸಬೇಕಾಗಿತ್ತು, ಆದ್ರೆ ನೀರೆಲ್ಲವನ್ನು ಕೂಡ ಬಿಡ್ಲಾಗ್ತದೆ. ಇಂಥ ಸಂದರ್ಭದಲ್ಲಿ ಬಾಗಿನವನ್ನ ಅರ್ಪಿಸ್ಲಿಕ್ಕೆ ಆಗೋದಿಲ್ಲ. ಕಿತ್ತು ಹೋದಂತ 19ನೇ ಗೇಟ್ನಲ್ಲಿ ಸಿಎಂ ಪರಿಶೀಲನೆಯನ್ನ ಮಾಡಲಿದ್ದಾರೆ. ತಂತ್ರಜ್ಞರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ ಮುಖ್ಯಮಂತ್ರಿಗಳು. ಸಿಎಂಗೆ ಸಾಥ್ ನೀಡಲಿದ್ದಾರೆ ಸಚಿವರು ಮತ್ತು ಶಾಸಕರು. ಮುಖ್ಯಮಂತ್ರಿಗಳೇ ಸ್ವತಃ ಹೋಗಿ ಅಲ್ಲಿ ಹೇಗಿದೆ ಪರಿಸ್ಥಿತಿ, ಇದನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಪ್ರಯತ್ನಗಳಾಗ್ತಾ ಇದೆ, ಇನ್ನು ಎಷ್ಟು ದಿನಗಳು ಬೇಕಾಗುತ್ತೆ, ಸಾಫ್ಟ್ ಗೇಟನ್ನು ಕೂಡ ಹಾಕುವಂತ ನಿಟ್ಟಿನಲ್ಲೂ ಕೂಡ ಪ್ರಯತ್ನಗಳನ್ನ ಮಾಡ್ಲಾಗ್ತಾ ಇರುವಂಥದ್ದು, ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ಳಿದ್ದಾರೆ ಮುಖ್ಯಮಂತ್ರಿಗಳು. ಕೆಲ ಹೊತ್ತಲ್ಲೇ ಟಿಬಿ ಡ್ಯಾಮ್ಗೆ ಸಿಎಂ ಹೋಗ್ಲಿದ್ದಾರೆ. ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಅದರ ನೆಕ್ಸ್ಟ್ ಡೇನೆ ಉಪಮುಖ್ಯಮಂತ್ರಿಗಳು ಹಾಗೆ ಜಲಸಂಪನ್ಮೂಲ ಸಚಿವರಾಗಿರುವಂಥ DK Shivakumar ಅವರು ಹೋಗಿದ್ರು. ಹಾಗೆ ಅಲ್ಲಿನ ಸಚಿವರುಗಳು ಕೂಡ ಹೋಗಿದ್ರು. ಅಂದ್ರೆ ಶಿವರಾಜ್ ತಂಗಡಿಗೆ ಆಗಿರ್ಬೋದು, ಹಾಗೆ ಆ ಭಾಗದ ಶಾಸಕರುಗಳು ಅವರೆಲ್ಲರೂ ಕೂಡ ಹೋಗಿ ಪರಿಶೀಲನೆಯನ್ನ ಮಾಡಿದ್ರು. ಹಾಗೆ ತಜ್ಞರ ತಂಡ ಕೂಡ ಈಗ ಆಲ್ರೆಡಿ ಸ್ಥಳದಲ್ಲೇ ಇದೆ. ಸ್ಥಳದಲ್ಲೇ ಬೀಡು ಬಿಟ್ಟು ಏನ್ ಮಾಡ್ಬೋದು ಅನ್ನುವಂಥದ್ರ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಮತ್ತು ಒಂದ್ ಕಡೆ ಆ ಗೇಟನ್ನು ಅಳವಡಿಸುವಂತ ನಿಟ್ಟಿನಲ್ಲಿ ರಿಪೇರಿ ಕಾರ್ಯಗಳನ್ನ ಕೂಡ ಮಾಡಲಾಗ್ತದೆ. ಇನ್ನು ಟಿಬಿ ಡ್ಯಾಮ್ನ ಕ್ರೆಸ್ಟ್ ಗೇಟ್ ಕೊಚ್ಚಿ ಹೋದಂತ ಹಿನ್ನೆಲೆಯಲ್ಲಿ ವಿವಿಧ ಡ್ಯಾಮ್ಗಳ SE ಮತ್ತು ಇಗಳು ಟಿಬಿ ಡ್ಯಾಮ್ಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಟಿಬಿ ಬೋರ್ಡ್ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ವಿವಿಧ ಡ್ಯಾಮ್ಗಳ SE ಮತ್ತು ಇಗಳು ಭೇಟಿಯನ್ನ ಕೊಟ್ಟು ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು ಟಿಬಿ ಬೋರ್ಡ್ನ ಅಧಿಕಾರಿಗಳ ಜೊತೆಗೆ. ರಾಜ್ಯದ ಜಲಾಶಯಗಳ ಪರಿಸ್ಥಿತಿ ಬಗ್ಗೆ ಅವಲೋಕನ, 19ನೇ ಕ್ರೆಸ್ಟ್ ಗೇಟ್ ಅಳವಡಿಕೆ ಬಗ್ಗೆಯೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಕ್ರೆಸ್ಟ್ ಗೇಟ್ 19 ಪರಿಶೀಲನೆ ನಡೆಸ್ತಾ ಇದ್ದಾರೆ ತಜ್ಞರು. ಸಿಎಂ ಪರಿಶೀಲನೆ ಬಳಿಕ ಕ್ರೆಸ್ಟ್ ಗೇಟ್ ಅಳವಡಿಸುವಂತದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಮುಖ್ಯಮಂತ್ರಿಗಳಿಗೂ ಕೂಡ ಮಾಹಿತಿಯನ್ನ ಕೊಡಲಾಗುತ್ತೆ. ಈ ಸಂದರ್ಭದಲ್ಲಿ ಆರಂಭದಲ್ಲಿ ಏನ್ ಮಾಡ್ಬೋದು, ಅಟ್ ಪ್ರೆಸೆಂಟ್ ಈಗ ನೀರನ್ನ ತಡೆಯುವಂತ ನಿಟ್ಟಿನಲ್ಲಿ ಅನ್ನುವಂಥದ್ರ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ವಿವಿಧ ಡ್ಯಾಮ್ಗಳ SE ಮತ್ತು ಇಗಳು ಬಂದಿದ್ದಾರೆ, ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ನಿಮಗೆ ನೇರ ದೃಶ್ಯಾವಳಿಗಳನ್ನ ಕೂಡ ತೋರಿಸ್ತಾ ಇದೀವಿ. ಮುಖ್ಯಮಂತ್ರಿಗಳು ಬರಲಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗ್ತಾ ಇರುವಂಥದ್ದು. ಹಾಗೆ ರಿಪೇರಿ ಕಾರ್ಯ ಅನ್ನುವಂಥದ್ದು ಅಷ್ಟು ಈಸಿ ಇಲ್ಲ, because ಅಲ್ಲಿ ಫ್ಲೋಯಿಂಗ್ ಅನ್ನುವಂಥದ್ದು ತುಂಬಾ ರಭಸವಾಗಿ ನೀರು ಹರಿತಾ ಇದೆ. ಸೊ ಆ ಕಾರಣಕ್ಕೋಸ್ಕರ ಸದ್ಯದ ಮಟ್ಟಿಗೆ ಕಷ್ಟ. ಇನ್ನೊಂದ್ ಕಡೆ ಹಿರಿಯ ಅಧಿಕಾರಿಗಳು ಬರ್ತಾ ಇದ್ದಾರೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದೀವಿ. ಅಲ್ಲಿನ ಸ್ಥಳೀಯ ಶಾಸಕರುಗಳು ಕೂಡ ಅಲ್ಲೇ ಇದ್ದಾರೆ, ಅವರು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. Because ಈ ಒಂದು ಟಿಬಿ ಡ್ಯಾಮ್ ಇದೆಯಲ್ಲ, ರಾಜ್ಯದ ಎರಡನೇ ಅತಿ ದೊಡ್ಡ ಡ್ಯಾಮ್. ಹಾಗೆ 3 ರಾಜ್ಯಗಳಿಗೆ ಜನರ ಜೀವನಾಡಿ ಆಗಿರುವಂಥ, ಅಂದ್ರೆ ರೈತರ ಜೀವನಾಡಿ ಆಗಿದೆ. ಸುಮಾರು 13 ಲಕ್ಷ ಹೆಕ್ಟೇರ್ ಪ್ರದೇಶಗಳಿಗೆ ನೀರನ್ನು ಉಣಿಸುವಂತಹ ಒಂದು ಪ್ರಮುಖವಾದಂಥ ಜಲಾಶಯ ಇದು. ನಮ್ಮ ರಾಜ್ಯದಲ್ಲೇ ಪ್ರಮುಖವಾಗಿ ಬಳ್ಳಾರಿ, ವಿಜಯನಗರ, ರಾಯಚೂರು ಈ ಭಾಗದ ರೈತರಿಗೆ ನೀರನ್ನು ಉಣಿಸುವಂತ, ಅಂದ್ರೆ ರೈತರು ಅವಲಂಬಿಸಿರುವಂತ ಒಂದು ಡ್ಯಾಮ್ ಇದು. ಸೊ ಹೀಗಾಗಿ ನಮ್ಮ ರಾಜ್ಯದ ಮೇಜರ್ ಪಾರ್ಟ್ ಇದೆ ಈ ನೀರನ್ನ ಬಳಸಿಕೊಳ್ಳುವಂತ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಸುಮಾರು 10 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಉಣಿಸುತ್ತೆ. ಇನ್ನು ಉಳಿದಂತೆ ಆಂಧ್ರ, ತೆಲಂಗಾಣಕ್ಕೆ ಟೋಟಲಿ 3 ಲಕ್ಷ ಹೆಕ್ಟೇರ್ ಜಮೀನಿಗೆ ನೀರನ್ನು ಉಣಿಸುವಂತಹ ಒಂದು ಕೆಲಸವನ್ನ ಮಾಡಲಾಗುವಂಥದ್ದು TB ಜಲಾಶಯದಿಂದ. ಸೊ ಹೀಗಾಗಿ ಅಲ್ಲಿ ನಿರಂತರವಾಗಿ ನೀರು ಹೋಗ್ತಾ ಇರುವಂತಹ ಕಾರಣಕ್ಕೋಸ್ಕರ ಮುಂದಿನ ಬೆಳೆಯನ್ನ ಬೆಳಿಲಿಕ್ಕೂ ಕೂಡ ಸಂಕಷ್ಟವನ್ನ ಎದುರಿಸುವಂತಾಗಿದೆ. ರೈತರು ಬೇಸರಗೊಂಡಿದ್ದಾರೆ. 2 ವರ್ಷದ ಬಳಿಕ ಬೇರೆ ಡ್ಯಾಮ್ ತುಂಬಿತ್ತು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿಗಳು TB ಡ್ಯಾಮ್ಗೆ ಬಂದು ಪರಿಶೀಲನೆ ನಡೆಸಲಿದ್ದಾರೆ. ಈಗ ಅಧಿಕಾರಿಗಳೆಲ್ಲ ಬಂದಿದ್ದಾರಂತಾರ, ವಿವಿಧ ಡ್ಯಾಮ್ಗಳ ಅಧಿಕಾರಿಗಳು ಅವರು ಯಾವ ರೀತಿಯಾಗಿ ಪರಿಶೀಲನೆ ನಡೆಸ್ತಾ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಏನ ಆಲ್ಟರ್ನೇಟಿವ್ ವೇವ್ಸ್ ಹುಡುಕ್ತಾ ಇದ್ದಾರೆ, ನೀರನ್ನ ಸ್ವಲ್ಪ ಮಟ್ಟಿಗಾದ್ರೂ ಉಳಿಸ್ಕೊಂಡು ಬೇಗ ರಿಪೇರಿ ಕಾರ್ಯವನ್ನು ಮಾಡುವಂತ ನಿಟ್ಟಿನಲ್ಲಿ ಅಂತ.
ಖಂಡಿತ ಪೃಥ್ವಿರಾಜ್, tungabhadra ಜಲಾಶಯದ ಕ್ರಸ್ಟ್ ಗೇಟ್ 19 ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಆ ಕ್ರಸ್ಟ್ ಗೇಟ್ನ ದುರಸ್ತಿ ಕಾರ್ಯ ನಿಟ್ಟಿನಲ್ಲಿ ಸಮರೋಪಾದಿಯಲ್ಲಿ ಕೂಡ ಈಗ ಇಂಜಿನಿಯರ್ಗಳು ಜೊತೆಗೆ ನುರಿತ ತಂತ್ರಜ್ಞರು ಕೂಡ ಈಗ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ನಾವೀಗ ನೋಡ್ಬೋದು, ಅಂದರೆ tungabhadra ಜಲಾಶಯದ ಮೇಲ್ಭಾಗದ ಕ್ರಸ್ಟ್ ಗೇಟ್ 19ರ ಬಳಿ ಇದ್ದೇವೆ. ಇಲ್ಲಿ ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳು ಬಂದು ಕೂಡ ಹಿರಿಯ ಅಧಿಕಾರಿಗಳ ಜೊತೆಗೆ ನುರಿತ ತಂತ್ರಜ್ಞರು ಕೂಡ ಬಂದು ಜಮಾಯಿಸಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಹೈದರಾಬಾದ್ನ ಹಿರಿಯ ತಂತ್ರಜ್ಞ ಆಗಿರ್ತಕ್ಕಂಥ ಕನ್ನಯ್ಯ ನಾಯ್ಡು ನೇತೃತ್ವದ ತಂಡ ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಬೆಳಿಗ್ಗೆಯಿಂದ ಕೂಡ ಕ್ರಸ್ಟ್ ಗೇಟ್ 19ರೇನು ಇತ್ತು, ಅದನ್ನು ಯಾವ ರೀತಿಯಾಗಿ ದುರಸ್ತಿ ಮಾಡಬೇಕು, ಜೊತೆಗೆ ಕ್ರಸ್ಟ್ ಗೇಟನ್ನು ಯಾವ ರೀತಿಯಾಗಿ ಅಳವಡಿಕೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಪರಿಶೀಲನೆ ಕೂಡ ನಡೆಸಿರ್ತಕ್ಕಂಥದ್ದು. ಅದ್ರ ಜೊತೆಗೆ ವಿವಿಧ ಜಲಾಶಯಗಳ ಇಂಜಿನಿಯರ್ಗಳು, ಹಿರಿಯ ನುರಿತ ತಂತ್ರಜ್ಞರು ಕೂಡ ಭೇಟಿ ಕೊಟ್ಟು ಅಲ್ಲಿ ಜಲಾಶಯದ ವಿನ್ಯಾಸಗಳನ್ನು ಕೂಡ ನೋಡಿ ಪರಿಶೀಲನೆ ಕೂಡ ನಡೆಸಿರ್ತಕ್ಕಂಥದ್ದು. ಅಂದರೆ ಈಗಾಗಲೇ ಕ್ರಸ್ಟ್ ಗೇಟಲ್ಲಿ ಈಗಾಗಲೇ ಈ ಒಂದು ನೀರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕ್ರಸ್ಟ್ ಗೇಟ್ನ ಅಳವಡಿಕೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಎಲ್ಲ ಪೂರ್ವ ತಯಾರಿಗಳನ್ನು ಕೂಡ ಇವತ್ತು ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಒಂದು ಗಂಟೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ CM Siddaramaiah ಅವರು ಕೂಡ ಭೇಟಿ ಕೊಡ್ತಾರೆ. ಆ ಭೇಟಿ ಸಂದರ್ಭದಲ್ಲಿ ಈಗಾಗಲೇ ಹಿರಿಯ ತಂತ್ರಜ್ಞರು ಕೂಡ CM ಜೊತೆಗೆ ಚರ್ಚೆ ಮಾಡಲಿಕ್ಕೆ ಯಾವ ರೀತಿಯಾಗಿ ಕ್ರಸ್ಟ್ ಗೇಟ್ನ ದುರಸ್ತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ CM ಅವರಿಗೆ ಕೂಡ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಅದಾದ ನಂತರ ಈಗ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಅಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. NDRF, SDRFನ ತಂಡ ಕೂಡ ಅಲ್ಲಿ ಬಂದಿರತಕ್ಕಂಥದ್ದು ದೃಶ್ಯದಲ್ಲಿ ಕೂಡ ಕಾಣ್ತಾ ಇರ್ಬೋದು. ಈಗ CM ಬಂದ ಹೋದ ನಂತರ ಅಲ್ಲಿ ಪ್ರಾಯೋಗಿಕವಾಗಿ ಅಂದರೆ ಕ್ರಸ್ಟ್ ಗೇಟ್ನ ಅಳವಡಿಕೆ ಕಾರ್ಯ ಕೂಡ ನಡೆಯುತ್ತೆ. ನೀರು ಇರ್ತಕ್ಕಂಥ ಸಂದರ್ಭದಲ್ಲಿ ಕ್ರಸ್ಟ್ ಗೇಟ್ನ ಅಳವಡಿಕೆ ಮಾಡಲಿಕ್ಕೆ ಈಗಾಗಲೇ ಒಂದು ಕ್ರಸ್ಟ್ ಗೇಟ್ನ ಮಾದರಿಯನ್ನು ಕೂಡ ಆ ಕಡೆ ತಂದಿಟ್ಟಿರ್ತಕ್ಕಂಥದ್ದು. ಇದಾದಂತಂದ್ರೆ ಇದು ಸಕ್ಸಸ್ ಆದರೆ ಮತ್ತೆ ಆ ಕ್ರಸ್ಟ್ ಗೇಟ್ನ ಅಳವಡಿಕೆ ಕಾರ್ಯ ಕೂಡ ಮುಂದುವರಿಸಲಿಕ್ಕೆ ಕೂಡ ಈಗ ಅದು ಇಲ್ಲಿನ ಹಿರಿಯ ನುರಿತ ತಂತ್ರಜ್ಞರುಗಳ ಜೊತೆಗೆ ಇಲ್ಲಿನ ಸ್ಥಳೀಯ ಇಂಜಿನಿಯರ್ಗಳು ಕೂಡ ಮುಂದಾಗಿರ್ತಕ್ಕಂಥದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಟಿಬಿ ಡ್ಯಾಮ್ನ 19ನೇ ಗೇಟ್ ಕೊಚ್ಚಿ ಹೋದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಜೆಯಿಂದ ಡ್ಯಾಮ್ಗೆ ಗೇಟ್ ಅನ್ನ ಫಿಟ್ ಮಾಡುವಂತ ಕೆಲಸದ ಬಗ್ಗೆ ಈಗ ಆಲ್ರೆಡಿ ಮಾಡ್ಲಾಗ್ತಾ ಇರುವಂತದ್ದು. ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿ ಅವರು ಈ ವಿಚಾರದ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂಜೆಯಿಂದ ಡ್ಯಾಮ್ಗೆ ಗೇಟ್ ಫಿಟ್ ಮಾಡುವಂತ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸಿಂಧನೂರಿನ ಶಾಸಕ ಹಂಪನಗೌಡ ಬಾದರ್ಲಿ. ಸಿಎಂ ಬಂದು ಹೋದ ಮೇಲೆ ಕೆಲಸ ಶುರು ಮಾಡ್ತೇವೆ, ಇಂಜಿನಿಯರ್ ಕನ್ನಯ್ಯ ಜೊತೆ ಚರ್ಚೆಯನ್ನ ಮಾಡಿದ್ದೇವೆ. ಸಿಂಧನೂರಿನ ಶಾಸಕ ಹಂಪನಗೌಡ ಬಾದರ್ಲಿ ಸ್ಥಳದಲ್ಲೇ ಇದ್ದಾರೆ. ಅವರು ಕೂಡ ಅಲ್ಲಿ ಯಾವ ರೀತಿಯಾಗಿ ರೆಡಿ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿಗಳು ಬಂದ ಬಳಿಕ ಸಿಎಂ ಬಂದು ಹೋದ ಮೇಲೆ ಕೆಲಸವನ್ನ ಶುರು ಮಾಡ್ತೇವೆ ಅಂತ ಹೇಳಿದ್ದಾರೆ. ಸಂಜೆಯಿಂದ ಡ್ಯಾಮ್ಗೆ ಗೇಟ್ ಫಿಟ್ ಮಾಡುವಂತ ಕೆಲಸ, ಅಂದ್ರೆ ಗೇಟ್ನ ರೆಡಿ ಮಾಡ್ತಾ ಇದ್ದಾರೆ, ಅದು ಅಲ್ಲಿ ಕೂರಿಸುವಂತ ಕೆಲಸ ಸಿಎಂ ಬಂದು ಹೋದ್ಮೇಲೆ ಮಾಡ್ಲಾಗುತ್ತಂತೆ. ಸಿಂಧನೂರಿನ ಶಾಸಕರಾಗಿರುವಂತ ಹಂಪನಗೌಡ ಬಾದರ್ಲಿ ಅವರನ್ನ ನಮ್ಮ ಪ್ರತಿನಿಧಿ ಶರಣಪ್ಪ ಬಾಚುಲಾಪುರವರು ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಕೇಳೋಣ.
ರೈತರ ಜೀವನಾಡಿಗಿರೋ tungabhadra ಜಲಾಶಯದಲ್ಲಿ ಈಗ ಆತಂಕ ಉಂಟಾಗಿದೆ. ಕ್ರೆಸ್ಟ್ ನಂಬರ್ 19 ಗೇಟ್ ಹೊಡೆದ ನಂತರ ಈಗ ಗೇಟ್ ಅಳವಡಿಕೆಗೆ ಒಂದಿಷ್ಟು ಸಿದ್ಧತೆ ನಡೆದಿದೆ. ಈ ಕುರಿತು ಏನು ನಿನ್ನೆ ಕನ್ನಡನವರು ಭೇಟಿಯಾಗಿರುವಂಥ ಸಿಂಧನೂರಿನ ಹಿರಿಯ ಶಾಸಕರಾಗಿರುವಂಥ ಹಂಪನಗೌಡ ಬಾದರ್ಲಿ ಸಹ ಇದ್ದರು. ಅವರು ಏನೇನಾಯಿತು ಅಂತ ಕೇಳಿದ್ರು. ಸರ್, ನಿನ್ನೆ ಕನ್ನಡನಾಡು ಮಾತಾಡಿದಲ್ಲ, ಏನೆಲ್ಲ ಚರ್ಚೆ ಆಯಿತು, ಏನಂತ?
ಇಲ್ಲ, ನಿನ್ನೆ ದಿವಸ ನೀರಿನ ಜೊತೆಗೇ ಸೆಟ್ರಸ್ಗಳು ಅಳವಡಿಸ್ಬೇಕು, ನೀರು ಪೋಲಾಗಿ ಬಿಡಬಾರ್ದು ಎಂಬ ವಿಚಾರಗಳು ಪ್ರಸ್ತಾಪ ಮಾಡಿದ್ವಿ. ಅವೆಲ್ಲ ವಿಷಯಗಳು ನಿನ್ನೆ ದಿವಸ ಮಧ್ಯಾಹ್ನ ಬೋರ್ಡ್ ಮೀಟಿಂಗ್ನಲ್ಲಿ, ಯಾಕಂದರೆ ಇದು ಸಂಪೂರ್ಣವಾಗಿ tungabhadra dam ಏನಿದೆ 33 shutters control under the Tungabhadra board, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು. ಈ ಬೋರ್ಡಿನ ಮೀಟಿಂಗಿನ ಜೊತೆಗೆ CWC ಪರ್ಮಿಷನನ್ನು ತಗೋಬೇಕಾಗತ್ತೆ. ಅವರು ನಿನ್ನೆ ಎಮರ್ಜೆನ್ಸಿ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮಾಡ್ಕೊಂಡು ಅವರೆಲ್ಲ ಚರ್ಚೆ ಮಾಡಿ ನಾವು ಹೇಳಿರ್ತಕ್ಕಂಥ ವಿಷಯಗಳು, ಅವ್ರು ಹೇಳಿರ್ತಕ್ಕಂಥ ವಿಷಯಗಳು ಮತ್ತು ಮುಂದೆ ಮಾಡ್ರನೈಸೇಷನ್ ಮಾಡೋದ್ರ ಬಗ್ಗೆ ಎಲ್ಲ ಸೆಟ್ರಸ್ಗಳೆಲ್ಲ ರಿಮೂವ್ ಮಾಡಿ ಹೊಸ ಸೆಟ್ರಸ್ಗಳು ಯಾವ ರೀತಿ ಅಳವಡಿಸ್ಬೇಕು, ಹೊಸ ತಂತ್ರಜ್ಞಾನ ಯಾವ ರೀತಿ ಮಾಡಬೇಕು ಎಂಬ ವಿಷಯಗಳು ಪ್ರಸ್ತಾಪ ಮಾಡಿದ್ವಿ.
ಕನ್ನಡ ಅವರು ಈಗಿರುವಂಥ ತಂತ್ರಜ್ಞಾನ, ಈಗ ಅವರು ನೀರು ಉಳಿಸ್ಕೊಂಡು ಹೋಗೋದಕ್ಕೆ ಅವ್ರೇನು ಹೋಪ್ ಇಟ್ಕೊಂಡಿದ್ದಾರೆ ಹೇಗೆ?
ಅಲ್ಲ, ಅವರು ಮಾಡ್ಬೋದು ಎಂಬ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ನೀರಿನ ಜೊತೆಗೇ ಮಾಡಬೇಕು ಎಂಬ ಮಾಡಿಕೊಂಡು ಅದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ತಾಂತ್ರಿಕತೆ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು. ಅವರು ಒಬ್ಬ ತಜ್ಞರು, ಇಂಥ ಸುಮಾರು ನೂರಾರು ಡ್ಯಾಮ್ಗಳನ್ನು ಸೆಟ್ರಸ್ಗಳನ್ನು ಮಾಡೋದ್ರ ಜೊತೆಗೆ ಇಂಥ ಸಂದರ್ಭದಲ್ಲಿ ಎಲ್ಲ ಕಡೆಗೆ ಹೋಗಿ, ಅದು ವಿಶೇಷವಾಗಿ ತುಂಗಭದ್ರದಲ್ಲಿ ಭಾಳಷ್ಟು ಅವರು ಸರ್ವಿಸ್ ಕೂಡ ಮಾಡಿದ್ದಾರೆ ಹಿಂದೆ.
ಈಗ ಸ್ವಲ್ಪ ಜಾಸ್ತಿ ಒಲವು ಕೂಡ ಇದ್ರ ಬಗ್ಗೆ ಜಾಸ್ತಿ ಒಲವಿದೆ ಅವರಿಗೆ. ಅವರು ಬಂದು ಕೆಲವು ಸಲಹೆ ಸೂಚನೆ ಕೊಟ್ಟು ಯಾವ ರೀತಿ ಮಾಡಬೇಕು, ಯಾವ ರೀತಿ ಸೆಟ್ರಸ್ ಕುಂದಿರಿಸ್ಬೇಕು, ಸೆಟ್ರಸ್ ನಾಲ್ಕು ನಾಲ್ಕು ಕಡೆ ಸೆಟ್ರಸು ಮೊದಲು ಎರಡು ಕುಂದಿರಿಸ್ಬೇಕು, ಕಟ್ ಮಾಡಬೇಕು, ಆಮೇಲೆ ವೆಲ್ಡಿಂಗ್ ಮಾಡಿ ಸೆಟ್ರಸ್ ಏಕ ಒಂದೇ ಸಲ ಎರಡು ಒಂದ್ರ ಮೇಲೆ ಒಂದು ಬಿಡಬೇಕು ಎಂಬ ವಿಷಯಗಳು ಕೂಡ ಪ್ರಸ್ತಾಪ ಆಗಿದ್ದಾವೆ. ಮಾಡಿ ಅದನ್ನು ಯಾವ ರೀತಿ ಮಾಡಬೇಕು ಎಂಬ ತೀರ್ಮಾನ ಬೋರ್ಡ್ನವರು, ನಮ್ಮ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳು, MDಗಳು ಮತ್ತು ಖನಯ್ಯ ಅವರು ಇವರೆಲ್ಲ ನಿರ್ಧಾರ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ.
ಈ ಪ್ಲ್ಯಾನು ಯಾವಾಗಲಿಂದ ಆರಂಭ ಆಗ್ಬೋದು ಅಂದ್ಕೊಳ್ಳಿ?
ಇವತ್ತು ಚೀಫ್ ಮಿನಿಸ್ಟರ್ ಹೋದಗಳೇ ಪ್ರಾರಂಭ ಆಗ್ತಾರೆ.
ಅಂದರೆ ಒಂದೆರಡು ದಿನ, ನಾಲ್ಕೈದು ದಿನದಲ್ಲಿ ಮುಗಿಬೋದು ಅನ್ಸುತ್ತಾ?
ಅವು ಕಾಣಿಸ್ತಾವೆ, ಮಾಡಬಹುದು.
ಸರ್, ಈಗ ಒಟ್ಟಾರೆ ಈಗ ಆಧುನೀಕರಣಕ್ಕೆ, ಯಾಕಂದರೆ ಹಳೆಯ ಡ್ಯಾಮ್ ಆಗಿರೋದ್ರಿಂದ ಆಧುನೀಕರಣಕ್ಕೆ ಏನು ಪ್ರಸ್ತಾಪ ಮಾಡ್ಬೋದು?
ಅಲ್ಲ, ಅದನ್ನು ಹೇಳಿದ್ವಲ್ಲ, ಸೆಟ್ರಸ್ಸು, ಹೊಸ ಸೆಟ್ರಸ್ಗಳು, ಹೊಸ ಟೆಕ್ನಾಲಜಿ ಬದಲಾವಣೆ ಮಾಡ್ಕೊಂಡು ಸೆಟ್ರಸ್ ಬಗ್ಗೆ, ರೋಪ್ವೇ ಬಗ್ಗೆ, ಕಂಪ್ಯೂಟರೈಸ್ ಬಗ್ಗೆ ಮತ್ತು ಇನ್ನು ಅಲ್ಲಿರ್ತಕ್ಕಂಥ ಏನಾದರೂ ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸಿಕೊಂಡು ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು.
ಅಂದರೆ ಇದು ಒಂದು ಎಚ್ಚರಿಕೆ ಗಂಟೆ ನಮಗೆ, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಇದಾಕಂತ.
ನೋಡಿರಿ, ಈಗ ತುಂಗಭದ್ರಾ ಅಣೆಕಟ್ಟು ಹೆಚ್ಚು ಕಡಿಮೆ 75 ವರ್ಷ ಆಯಿತು. ಈಗ 70 ವರ್ಷ ಮ್ಯಾಗ ಮೊದಲು ಒಂದು 5-6 ವರ್ಷ ಸ್ಟಾರ್ಟಿಂಗ್, 75 ವರ್ಷ ಮನುಷ್ಯನಿಗೆ ಯಾವ ರೀತಿ ದೇಹಕ್ಕೆ ವಯಸ್ಸಿರುತ್ತೆ, ಅಣೆಕಟ್ಟಿಗೂ ವಯಸ್ಸಿರುತ್ತೆ. ಪ್ರತಿಯೊಂದು ಇವನ್ ಕೆಬ್ಬಣದ ಸೆಟ್ರಸ್ ಆದರೂ ಕೂಡ ಅದು ಉದಾಹರಣೆಗಳು ಕೂಡ ಕೊಟ್ಟರು ಭಾಳ ನಮಗೆ ಅವರು. ಯಾರೋ ನಿನ್ನೆ ಕನಯ್ಯ ಅವರು ಸೆಟ್ರಸ್ಗಳು ಹೆಂಗಾತವ, ಯಾವ ರೀತಿ ಚೇಂಜ್ ಆಗ್ತವೆ, ಯಾವ ರೀತಿ ಬೆಂಡ್ ಆಗ್ತವ, ಯಾವ ರೀತಿ ಇದು ಯಾರು ಮಾಡಿದ್ದಲ್ಲ, ಇದು ನೇರವಾಗಿ ವಯಸ್ಸಾಗಿರೋದ್ರಿಂದ ತಾಂತ್ರಿಕತೆಯಿಂದ ಕಿತ್ಕೊಂಡು ಹೋಗಿದೆ ಎಂಬ ವಿಷಯಗಳು ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಬಟ್ ಆ ಥರ ಪ್ರತಿಯೊಂದಕ್ಕೂ ಒಂದು ಇದಿರುತ್ತೆ, ಒಂದು ಇತಿಮಿತಿ. ಈಗ ಅದಾದ್ಮೇಲೆ ಬದಲಾವಣೆ ಮಾಡಲೇಬೇಕು. ಈಗ ಒಂದು ಸಲ ಬದಲಾವಣೆ ಮಾಡಿದರೆ ಒಂದು 30 ವರ್ಷದವರೆಗೂ ಮುಂದೆ ಬರ್ಬೋದು ಸೆಟ್ರಸ್ಗಳು ಇವೆಲ್ಲ ಎಂಬ ವಿಚಾರಗಳು.
ಅಂದರೆ ನೀವು CMಗೆ ಇವತ್ತು ಆ ಕುರಿತು ಒಂದು ಪ್ರಸ್ತಾಪ ಇಡ್ತೀರಿ.
ಅವ್ರ ಜೊತೆಗೂ ಚರ್ಚೆ ಮಾಡಿಸ್ತೀವಿ.
ಏನು ಈ ಕುರಿತು CM ಒಂದಿಗೆ ಚರ್ಚೆ ಮಾಡಿಸ್ತೀವಿ ಅನ್ನೋದು ಹಂಪನಗೌಡವರ ಅಭಿಪ್ರಾಯವಾಗಿದೆ. Shanappa Bachalapur, News18 Koppal.